ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳು ಮಾರ್ರೆ. ಅದೇ ನಿಮಗೆಲ್ಲ ಗೊತ್ತಿತ್ತಲ್ಲ meesho app, ಅದರಲ್ಲಿ ಸರ್ಚ್ ಮಾಡಿ ಕೆಲವೊಂದು ಚಂದ ಚಂದ ಇಪ್ಪುದು ಕಮ್ಮಿ ದುಡ್ಡಿನ ಟಾಪಿನ ಫೋಟೋ ತಕೊಂಡು ಬಂದಿದ್ದಿ ಕಾಣಿ. ನಿಮ್ಗೆ ಇಷ್ಟ ಆದರೆ ಆರ್ಡರ್ ಮಾಡಿ ಅಕ್ಕ. ಈಗ ಫೋಟೋ ಹಾಕ್ತಿ ಕಾಣಿ ಅಕ್ಕ.
ನೀ ಪರಿಚಯ ಹೇಳದೆ ಸೆಳೆದೆ ಉಸಿರನು ಮೆಲ್ಲಗೆ, ನಾ ಹೊರಟರು ಎಲ್ಲಿಗೆ ತಲುಪೋ ತಾಣ ನಿನ್ನಲ್ಲಿದೆ. ಬಿಸಿಲ ಸುಡೋ ರಂಗೋಲಿಗೆ ಭುವಿಯ ನೆಲಕಾದಂತಿದೆ.
ಈ ಬದುಕಿನ ಸೌಖ್ಯವು ಅಡಗಿ ನಿನ್ನ ಕಣ್ಣಲ್ಲಿದೆ. ಈ ಮಧುರ ಸಾಂಗತ್ಯವು ಮನದ ಹೆಜ್ಜೆ ಗುರುತಾಗಿದೆ. ಅರಳೋ ಪ್ರತಿ ಆರಂಭಕ್ಕೂ ಹೊಸೆವ ಕಥೆ ನೂರಾಗಿದೆ.
ನೀನಿಲ್ಲದೆ ಬೇರೆ ಗಮನಾನೇ ಇಲ್ಲ, ಒಲವಾಗಿದೆ ಬೇರೆ ಸಂದೇಹವಿಲ್ಲ.
ಫೋಟೋ ಎಲ್ಲ ಕಂಡ್ರಿ ಅಲ್ಲ, ಅದು ನಿಮ್ಗೆ ಇಷ್ಟ ಆರೆ ಸ್ಕ್ರೀನ್ ಮೇಲೆ ಇಪ್ಪುದು ಆ ಸ್ಕ್ಯಾನರ್ನ ಸ್ಕ್ರೀನ್ಶಾಟ್ ತೆಗೆದು meesho ಆ್ಯಪಿಗೆ ಹೋಗಿ ಅದರಲ್ಲಿ ಸರ್ಚ್ ಇತ್ತು ಕಾಣಿ, ಅದರಲ್ಲಿ ಒಂದು ಕ್ಯಾಮರಾ ಫೋಟೋ ಇರತ್ತೆ, ಕ್ಯಾಮರಾ ಚಿತ್ರ. ಆ ಚಿತ್ರದ ಮೇಲೆ ಪ್ರೆಸ್ ಮಾಡಿ ಈ ಸ್ಕ್ರೀನ್ಶಾಟನ್ನು ಸೆಲೆಕ್ಟ್ ಮಾಡಿ. ಇದ್ರಲ್ಲಿ ಕಂಡದ್ದು ಟಾಪೆಲ್ಲ ಅದ್ರಂಗೆ ಬತ್ತತ್ತು. ನಿಮ್ಗೆ ಇಷ್ಟ ಆದರೆ ಆರ್ಡರ್ ಮಾಡಿ ಅಕ್ಕ.